ಮಳೆ ಫ್ರೆಂಡ್ಸ್, ಗೊತ್ತಾಗ್ತದ, ಕಾಣ್ತದ ನಿಮಗೆ? ಗೊತ್ತಿಲ್ಲ. ಮಳೆ, ನೀರು. ನೋಡಿ ಮಳೆ. ಒಂದು ಮಾವಿನ ಮರ, ಅದರಲ್ಲಿ ಒಳ್ಳೆ ತುಂಬ ಮಾವಿನ ಹಣ್ಣು ಆಗ್ತಾ ಉಂಟು. ತೋಡೆಲ್ಲ ಕ್ಲೀನ್ ಮಾಡಿದ್ರು, ನೀರೆಲ್ಲ ಈಗ ಸರಿ ಹೋಗ್ತಾ ಉಂಟು. Hi, welcome back to my YouTube channel. ಮಳೆ ಎಲ್ಲ ಶುರುವಾಯಿತು, ಜೂನ್ ತಿಂಗಳು. ಸೊ ಬಟ್ಟೆ ಎಲ್ಲ ನೋಡಿ ಅಲ್ಲಿ ಗುಡುಗುತ್ತಾ ಇದೆ. ಹಾಗೆ ನಾನು ಸೀದಾ ಒಳಗೆ ಬಂದೆ, ಲೈಟ್ ಹಾಕ್ತೇನೆ. ಮೊನ್ನೆ ಒಂದು ಮಳೆ ಬಂದಿತ್ತು, ಯಪ್ಪ ಎಂಥ ಮಳೆ! ಮಳೆ ಅಂದರೆ ಇದು ಇಷ್ಟು ನಾನು ಹಾಗೆ ಕಾಣಲಿಲ್ಲ, ಅಂದರೆ ಕಾಣಲಿಲ್ಲ, ಯಾಕಂದರೆ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕಿತ್ತು. ಆಗ ಹೋಗಲೇಬೇಕು, ಬಸ್ಸಿಂದ ಇಳಿಯುವಾಗ ನಾನಲ್ಲಿ ಇರಬೇಕು, ಮಕ್ಕಳು ಇಳಿಯುವಾಗ. ಸೊ ಆದ ಕಾರಣ ನಾನು ಹಸ್ಬೆಂಡಿಗೇನೋ ಕೆಲಸ ಇತ್ತು, ಹಾಗೆ ಅವರು ನನ್ನನ್ನೊಂದು ಯಾವತ್ತು ಬಸ್ ಬಂದು ನಿಲ್ಲುವ ಜಾಗದಲ್ಲಿ ಆ ಮಿಂಚು ಗುಡುಗಿನ ಇದರಲ್ಲೇ ಬಿಟ್ಟರು. ನಾನು ಬೇಗ ಓಡಿ ಹೋಗಿ ಒಂದು ಅಂಗಡಿಯಲ್ಲಿ ಕೂತೆ. ಅಂಗಡಿಯಲ್ಲಿ ಕೂತಾಗ ಯಾಕಂದರೆ ನನಗೆ ಗುಡುಗು ಮಿಂಚು ಅಂದರೆ ತುಂಬ ಭಯ. ನಾನು ಕಿವಿ ಯಾವತ್ತಿಷ್ಟು ದೊಡ್ಡವಳಾದರೂ ಕಿವಿಯನ್ನು ಮುಚ್ಚಿಕೊಂಡು ಕೂತ್ಕೊಳ್ಳೋದು. ಮಿಂಚು ಗುಡುಗು ಆ ಬೆಳಕು ಕಾಣುವಾಗ ಬೇಗ ಕಿವಿ ಮುಚ್ಚಿಬಿಡೋದು. ಆ ಬೆಳಕು ಎಷ್ಟು ಅದರ ಇದು ಎಂತ ಒಳ್ಳೆ ಬೆಳಕಾಗುವಾಗ ಗೊತ್ತಾಗ್ತದೆ ಈಗ ದೊಡ್ಡ ಒಂದು ಗುಡುಗು ಬರ್ತದೆ ಅಂತ. ಹಾಗೆ ಬೇಗ ಕಿವಿ ಮುಚ್ಚಿ ಕೂತ್ಕೊಳ್ತಾ ಇದ್ದೆ. ಆ ರೀತಿ ಇರುವವಳು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹೊರಗೆ ಹೋಗಲೇಬೇಕು, ಮಕ್ಕಳನ್ನು ಕರ್ಕೊಂಡೇ ಬರಬೇಕು ಜಾಗ್ರತೆಯಾಗಿ. ಹಾಗೆ ಮತ್ತೆ ಹೋಗಿ ಅಲ್ಲಿ ಅಂಗಡಿಯಲ್ಲಿ ನಿಂತೆ. ನಿಂತಾಗ ಮಿಂಚಂದರೆ ಸ್ಟಾಪೇ ಇಲ್ಲ ಆ ಮಿಂಚಿಗೆ. ಬೆಳಕು ಹೀಗೆ ಮಿಂಚಿಕೊಂಡು ಆಕಾಶದಲ್ಲಿ. ಯಾವತ್ತೂ ಹೇಗಂದರೆ ಒಂದು ಮಿಂಚಿದರೆ ಸ್ವಲ್ಪ ಕಳೆದು ಗುಡುಗು, ಇದಾಗಲ್ಲ ಮಿಂಚ್ತಾ ಇರೋದು ಗುಡುಗು ಸಿಡಿಲು. ಅಬ್ಬಾ, ಅದರಲ್ಲಿ ನಾನು ಆ ಮಳೆಯಲ್ಲಿ ನಿಂತ್ಕೊಂಡಿದ್ದೇನೆ ಅಂಗಡಿ ಎದುರು, ಭಯದಲ್ಲಿ ನಿಂತೆ. ಮತ್ತೆ ಸ್ವಲ್ಪ ತಗೋ ಆ ಭಯ ಹೊರಟೇ ಹೋಯ್ತು, ಓ ಇದಿಷ್ಟೇನಾ ಅಂತ. ಯಾಕಂದರೆ ಇಲ್ಲಿ ಕಾಲೇಜ್ ಮಕ್ಕಳೆಲ್ಲ ಕೊಡೆ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ ಇಡೀ ಆ ಚಂಡಿ ಮಳೆಯಲ್ಲಿ. ಅವರನ್ನು ನೋಡಿ ನನಗೆ ಧೈರ್ಯ ಬಂತು, ಇಷ್ಟು ಹೆದರುವ ಅವಶ್ಯಕತೆ ಇಲ್ಲ ಹಾಗೆ ಅಂತ. ಅಂಥ ಮಳೆ, ಮತ್ತು ಇಡೀ ನೀರು ಅಲ್ಲಿ ಒಂದು ಹಾಸ್ಪಿಟಲ್ ಒಳಗೆಲ್ಲ ನೀರು, ಇಡೀ ನಮ್ಮ ಅಲ್ಲಿ ಆ ದರ್ಬೆ ಸೈಡಲ್ಲೆಲ್ಲ ಫುಲ್ ನೀರು ಆಯಿತಾ. ಹಾಗೆ ಆಗಿ ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸಿ ಅದನ್ನು ಆರಿಸಿ ತೆಗೆಯುವುದೇ ಒಂದು ದೊಡ್ಡ ಹರಸಾಹಸ. ನೋಡಿ, ನಾನು ಬಟ್ಟೆಗಳನ್ನೆಲ್ಲ ಒಣಗಿಸ್ತಾ ಇದ್ದೇನೆ. ತುಂಬ ಉಂಟು ಬಟ್ಟೆ. ದಿನಕ್ಕೊಂದು 3 ಸಲ ನಾನು ವಾಷಿಂಗ್ ಮೆಷಿನಿಗೆ ಹಾಕಿ ವಾಶ್ ಮಾಡೋದು, ಯಾಕಂದರೆ ಅಷ್ಟು ಬಟ್ಟೆ ಇದೆ, ಅಷ್ಟು ಧೂಳು ಹಿಡ್ದಿದೆ.
ಕಾಮಿಡಿ ಅಂತ ಗೊತ್ತಾ, ಮೊಬೈಲ್ ರೆಕಾರ್ಡಿಂಗ್ ಇಟ್ಟು ಮೊಬೈಲ್ ಸೀದಾ ಬಿಟ್ಟೋಗಿದ್ದೇನೆ ಬಟ್ಟೆ ಒಣಗಿಸ್ಲಿಕ್ಕೆ ಹೋಗಿ. ಈಗ ಒಳಗೆ ಹೋಗ್ತೇನೆ, ಮರ್ತೇ ಹೋಗಿದೆ ಮೊಬೈಲಿಂದ. ಸಡನ್ ಮೊಬೈಲ್ ಒಳಗೆ ಹೋಗಿದಾಗ ನೆನಪಾಯಿತು ಮೊಬೈಲ್ ಎಲ್ಲಿ ಅಂತ. ನೋಡುವಾಗ ಮತ್ತೆ ಗೊತ್ತಾಯ್ತು, ಓ ಹೊರಗೆ ಬಿಟ್ಟು ಬಂದಿದ್ದೇನೆ ಅಂತ. ಬಟ್ಟೆ ಒಣಗಿಸಿ ಬರುವಾಗ ಒಣಗಿದ ಬಟ್ಟೆ ತಗೊಂಡು ಬಂದಿದ್ದೆ, ಅದನ್ನೀಗ ಮಡಚಿ ಇಡ್ತಾ ಇದ್ದೇನೆ. ಸೊ ಇದು ಊರಿಂದ ಬಂದ ಕಾರಣ ಫುಲ್ ರೂಮೆಲ್ಲ ಫುಲ್ ಧೂಳು ಆಗಿದೆ. ಹಾಗೆ ಎಲ್ಲ ಬಟ್ಟೆ ಎಲ್ಲ ಫುಲ್ ಎಲ್ಲ ಕಬೋರ್ಡಿಂದೆಲ್ಲ ತೆಗೆದು ಈಗ ಕ್ಲೀನ್ ಮಾಡ್ತಾ ಇರೋದು, ಎಲ್ಲ ಸ್ವಲ್ಪ ಸ್ವಲ್ಪ ಆಗಿ ಬಟ್ಟೆ ಎಲ್ಲ ವಾಶ್ ಮಾಡೋದು. ಹಾಗೆ ದಿನ ವಾಶ್ ಮಾಡಲಿಕ್ಕೆ ತುಂಬ ಇರ್ತದೆ. ಹಾಗೆ ಫುಲ್ ಇಡೀ ಕಾರ್ ಶೆಡ್ ಫುಲ್ ಬಟ್ಟೆಗಳೇ ಇರ್ತದೆ. ಹಾಗೆ ಒಂದೊಂದು ಒಣಗಿದಾಗೆ ಬಟ್ಟೆ ಮಡಚಿ ಮಡಚಿ ಇಡುವುದು. ಯಾಕಂದರೆ ಧೂಳು ಆಗುವಾಗ ಧೂಳು ಒಂಥರ ಕೆಮ್ಮು ಬರ್ತದೆ, ಡ್ರೈ ಕೆಮ್ಮು ಬರ್ತದೆ ಧೂಳು ಹೋದಾಗ. ಅದೇ ರೀತಿ ಮಗಳು ಅಕ್ಷಕ್ಷಿ ಮಾಡಿಕೊಂಡಿರ್ತಾಳೆ, ಆದ ಕಾರಣ ಎಲ್ಲ ಕ್ಲೀನ್ ಮಾಡೋದು, ಎಲ್ಲವನ್ನು ವಾಶ್ ಮಾಡೋದು. ತುಂಬ ದಿನ ಆಯಿತು, ಸಾಧಾರಣ ನಾನು 2 ತಿಂಗಳು ಮನೆಯಲ್ಲಿದ್ದೆ, ಅಮ್ಮನ ಮನೆಯಲ್ಲಿ. ಈಗ ಬಂದಿದ್ದೇನೆ. ಈಗ ಫುಲ್ಲು ಒಂದು ವಾರದಿಂದ ನಾನು ಫುಲ್ಲು ಕಬೋರ್ಡ್ ಕ್ಲೀನಿಂಗ್, ಬಟ್ಟೆ ವಾಷಿಂಗ್ ಎಲ್ಲ ಫುಲ್ ಕ್ಲೀನ್, ಮನೆ ಇಡೀ ಕ್ಲೀನಿಂಗ್ ಅದರಲ್ಲೇ ಇದ್ದೇನೆ. ಆಮೇಲೆ ಹಾಗೆ ಆದರೂ ಸಹ ಇಷ್ಟು ಮಳೆ ಬಂತಲ್ಲ, ಈಗ ಒಂದು 10-20 ದಿನದಿಂದ ಮಳೆ ಬರ್ತಾ ಇದೆ, ಆದರೂ ಸಹ ಸೆಕೆ ನಿಲ್ಲಿಲ್ಲ, ಸೆಕೆ ಆಗ್ತಾ ಇದೆ. ರಾತ್ರಿ ಸ್ವಲ್ಪ ತಂಪಿದೆ, ಆದರೆ ಹಗಲು ಸೆಕೆ ಸೆಕೆ, ಎಷ್ಟು ಮಳೆ ಬಂದರೂ ಸಹ ಸೆಕೆ ಇರ್ತದೆ.
ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತೇನೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.